ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ರವರು ಜಗಳೂರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲಿಸಿದರು. ನಂತರ ಸುದ್ದಿಗೋಷ್ಠಿಯಲ್ಲಿ ನೂತನ ಕಟ್ಟಡ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಈಗ ಎರಡು ಕಟ್ಟಡಗಳನ್ನು ನೋಡ್ದು. ಆ ಕಡೆ ಇರುವಂಥ ಕಟ್ಟಡ ಅದು ಭಾಳ ಒಂದು ಶಿಥಿಲ ಆಗಿರುವಂಥ ಮತ್ತು ತುಂಬ ರಿಪೇರಿ ಆಗಬೇಕಾಗಿರುವಂಥ ಒಂದು ಕಟ್ಟಡ ಇದೆ. ಅದು ಭಾಳ ಒಂದು ರೀತಿ ನನಗನ್ಸುತ್ತೆ ಅದು ಏನೋ ಹೆಚ್ಚು ರಿಪೇರಿ ಮಾಡೋದು ಕೂಡ ಪ್ರಯೋಜನ ಇಲ್ಲ, ಆ ಥರದ ಕಟ್ಟಡ ಅದು. ಅಲ್ಲಿ ಈಗ ಯಾವುದೇ ಒಂದು ಯಾರು ರೋಗಿಗಳು ಯಾರು ಹೋಗ್ತಾ ಇಲ್ಲ, ಕೇವಲ ಕಚೇರಿ ಥರ ಮಾಡ್ಕೊಂಡು ಉಪಯೋಗ ಮಾಡ್ತಾ ಇದ್ದಾರೆ. ಆದರೂ ಅದು ಸರಿ ಇಲ್ಲ ಅಂತ ನಮ್ಮೆಲ್ಲ ಎಲ್ಲರೂ ಕೂಡ ಅನಿಸಿದೆ. ನಮ್ಮ ಕಮಿಷನರು ಕೂಡ ಬಂದಿದ್ದಾರೆ, ನಮ್ಮ N H M M D ಬಂದಿದ್ದಾರೆ, ನಮ್ಮ ಚೀಫ್ ಇಂಜಿನಿಯರ್ ಕೂಡ ಬಂದಿದ್ದಾರೆ. ಸೊ ಅದಕ್ಕೆ ನಾವು ಅದಕ್ಕೆ ಪರ್ಯಾಯ ವ್ಯವಸ್ಥೆ ಅವ್ರಿಗೆ ಮಾಡಿ ಆ ಕಟ್ಟಡದ ಒಂದು ಡೆಮಾಲಿಷನ್ ಮಾಡಬೇಕು ಅಂತಲೂ ಕೂಡ ಒಂದು ತೀರ್ಮಾನ ನಾವು ತೊಗೊಂಡಿದ್ದೀವಿ. ಮತ್ತು ಇಲ್ಲಿ ನಮ್ಮ ತಾಲೂಕು ಆಸ್ಪತ್ರೆ ಏನಿದೆ, ಇದು ಇಲ್ಲಿ ಭಾಳಷ್ಟು ಜನರಿಗೆ ಇದು ಸೇವೆ ನೀಡ್ತಾ ಇದೆ. ಆದರೆ ವಿಶೇಷವಾಗಿ ಇಲ್ಲಿ ಮುಖ್ಯವಾಗಿ ಕೊರತೆ ಕಾಣ್ತಾ ಇರುವಂಥದ್ದು ಡಾಕ್ಟರ್ಸ್. ಸೊ ಡಾಕ್ಟರ್ಸ್ ಒಂದು ಸುಮಾರು ನಾಲ್ಕರಿಂದ ಐದು ವೇಕೆನ್ಸಿ ಇದೆ, ಸಿಕ್ಸ್ ಸಿಕ್ಸ್ ವೇಕೆನ್ಸೀಸ್ ಇದೆ.
ಹೌದು ಸರ್.
ಸ್ಪೆಷಲಿಸ್ಟ್ಗಳಿದ್ದಾರೆ, ಆದರೆ ಡಾಕ್ಟರ್ಸ್ ಇಲ್ಲ, ಫಿಸಿಷಿಯನ್ ಇಲ್ಲ. ಅದಕ್ಕೆ ನಮ್ಮ ಡಿ ಎಚ್ ಒ ಮತ್ತು ನಾವೆಲ್ಲ ಮಾತಾಡಿ, ಕಮಿಷನರೆಲ್ಲ ಮಾತಾಡಿ ಈಗ ಅದೇ ಕಾಂಟ್ರಾಕ್ಟ್ ಮೇಲೆ ತೊಗೊಳೋದಕ್ಕೆ ಅವರು ಎಲ್ಲ ಅರ್ಜಿ ಕರೀತಾ ಇದ್ದಾರೆ. ಮತ್ತು ಅವ್ರಿಗೆ ಅಗತ್ಯ ಇರುವಂಥ ಸ್ವಲ್ಪ ಹೆಚ್ಚು ಇಲ್ಲಿಗೆ ಬರೋದಕ್ಕೆ ಅವ್ರಿಗೇನಾದರೂ ಒಂದು ವ್ಯವಸ್ಥೆ ಮಾಡೋದಕ್ಕೆ ಕೂಡ ನಾನು ಹೇಳಿದ್ದೀನಿ. ಯಾಕಂದರೆ ನಮಗೆ ಆ ಫಿಸಿಷಿಯನ್ಗಳು ಬಂದರೆ ಈ ಸ್ಪೆಷಲಿಸ್ಟು ಬೇರೆ ಹೆಚ್ಚು ಅವರು ಹೆರಿಗೆ ಮಾಡೋದು, ಸಿಸೇರಿಯನ್ ಮಾಡೋದು, ಅದೇ ಅವ್ರಿಗೆ ಫ್ರೀ ಆಗ್ತಾರೆ. ಇಲ್ಲದೆ ಹೋದರೆ ಗೈನಕಾಲಜಿಸ್ಟು.